ಹಲೋ, ಹಾಯ್, ನಮಸ್ತೆ, welcome to my channel. ಇವತ್ತು ಸಿಂಪಲ್ ಆಗಿರುವಂತಹ ಚೂಡಿದಾರ್ ಪ್ಯಾಂಟ್ನ ಪೆನ್ಸಿಲ್ ಪ್ಯಾಂಟ್ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ ನೋಡಿರಿ. ಸ್ಟಿಚಿಂಗ್ ವಿಡಿಯೋನ ಮುಂದಿನ ವಿಡಿಯೋ ಒಳಗೆ ಮತ್ತೆ ತಿಳಿಸ್ಕೊಡ್ತೀನಿ ನೋಡಿರಿ. ಇವಾಗ ಫ್ರಂಟ್ ಸೈಡ್ ನಾನು ಇವತ್ತು ಕಟ್ ಮಾಡೋದನ್ನು ತೋರಿಸ್ಲಕತ್ತೇನೆ ನೋಡಿರಿ. ಮೊದಲಿಗೆ ಹಿಪ್ ಲೆಂತ್ನ ನಾನು ಚೆಕ್ ಮಾಡ್ಲಕತ್ತೇನೆ ನೋಡಿರಿ, ಎಷ್ಟಿದೆ ಅಂಥೇಳಿ. ಟೋಟಲಾಗಿ 36 ಇಂಚ್ ಐತೆ ನೋಡಿರಿ. 36ದ 4 ಭಾಗ ಮಾಡಿದ್ರೆ ನಮ್ಗೆ 9 ಇಂಚ ಸಿಗ್ತೈತೆ ನೋಡಿರಿ. ಸೊ ಸ್ಟಿಚಿಂಗೋಸ್ಕರ 1 ಇಂಚು ಆ್ಯಡ್ ಮಾಡಿದ್ರೆ ಟೋಟಲಾಗಿ ನಮ್ಗೆ 10 ಇಂಚ ಸಿಕ್ತು ನೋಡಿರಿ. ಇವಾಗ ನಾನು ಫೋಲ್ಡಿಂಗ್ ಮಾಡಿ 2 ಲೇಯರ್ನ ಮಾತ್ರ ಇವಾಗ ಮಾರ್ಕ್ ಹಾಕ್ಲಾಕತ್ತೇನೆ ನೋಡಿರಿ. ಸೊ ಟೋಟಲಾಗಿ ಸ್ಟ್ರೇಟ್ ಲೈನ್ಗೋಸ್ಕರ 10 ಇಂಚು ಮಾರ್ಕ್ ಮಾಡೀನಿ ನೋಡಿರಿ. ಸೊಂಟದ ಪಟ್ಟಿಗೋಸ್ಕರ 2.25 ಇಂಚ ಫೋಲ್ಡಿಂಗ್ ಮಾಡ್ಲಾಕ ಕಟ್ ಮಾಡಿ, ಇಲ್ಲ ಅಂತಂದರೆ 2.5 ಇಂಚ್ ತೊಗೊಂಡ್ರು ನಡಿತೈತೆ ನೋಡಿರಿ. ಕ್ರಾಚ್ ಲೆಂತ್ ಬಂದು 12 ಇಂಚ ತೊಗೊಂಡೇನಿ ನೋಡಿರಿ. ಟೋಟಲಾಗಿ ನಮ್ಗೆ ಅರ್ಧ ಇಂಚ ಸ್ಟಿಚಿಂಗ್ ಒಳಗೆ ಹೋದ್ರೂ ರೆಡಿ ನಮ್ಗೆ 11.5 ಇಂಚ ಸಿಗ್ತೈತೆ ನೋಡಿರಿ. ಸೊ ಈ ರೀತಿ ಒಂದು ಬಾಕ್ಸ್ ರೆಡಿ ಮಾಡ್ತಾನೆ ನೋಡ್ರಿ ನಾ. ರೆಡಿ ಆದ ನಂತರ ಆ ರೀತಿಯಾಗಿ 1.25 ಇಂಚ ಎಕ್ಸ್ಟ್ರಾ ತೊಗೊಳ್ತಾನೆ ನೋಡಿರಿ. ಈ ರೀತಿಯಾಗಿ 1 ಇಂಚ ಮಾರ್ಕ್ ಮಾಡಿ ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ ಹಾಕೋಬೇಕು ನೋಡ್ರಿ. ಇದಾದ ನಂತರ ನೆಕ್ಸ್ಟ್ ನಾವು ಇದು ಟೋಟಲಾಗಿ ಎಷ್ಟು ಬಂದಿರುತ್ತಲ್ಲ ಅದರಿಂದ ಅರ್ಧ ಭಾಗ ಮಾಡಿ ಈ ರೀತಿಯಾಗಿ ಮಾರ್ಕ ಹಾಕೋಬೇಕು ನೋಡ್ರಿ ನಾವು. ಕೆಳಗಡೆ ಕೂಡ ಅಷ್ಟೇ ಹಾಕ್ತಾರೆ ನೋಡ್ರಿ. ಕೆಳಗಡೆ ಫೋಲ್ಡಿಂಗ್ಗೋಸ್ಕರ ನಾನು 1 ಇಂಚ ತೊಗೊಂಡೆ ನೋಡ್ರಿ, 1 ಅಥವಾ 1.25 ಇಂಚು. ನಮಗೆ ಇವಾಗ ಪೆನ್ಸಿಲ್ ಬಾಟಮ್ ಪ್ಯಾಂಟ್ ಅಂತ ಕೂಡಲೇ ಎಷ್ಟು ಬೇಕಲ್ಲ ನಮಗೂ 2 ಇಂಚ್ ಬೇಕಾದರೆ 2 ಇಂಚ್ ಇಟ್ಕೋಬೋದು. ನಾನು ಇಲ್ಲಿ 1.5 ಇಂಚ ಸಾಕು ನೋಡ್ರಿ. 1.5 ಇಂಚ್ಗೆ ಒಂದು ಮಾರ್ಕ ಹಾಕ್ತೇನೆ ನೋಡ್ರಿ. ನಂತರ ನಾವು ಸೆಂಟ್ರಕ್ಕೆ ಏನು ಪಾಯಿಂಟ್ ಮಾಡಿದ್ವಲ್ಲ ಆ ಸೈಡ್ 2.5 ಇಂಚು, ಈ ಸೈಡ್ 2.5 ಇಂಚು, 5 ಇಂಚ್ಗೆ ಮಾರ್ಕ ಮಾಡಿ ನೋಡ್ರಿ. ಲೂಸ್ನೆಸ್ಗೋಸ್ಕರ ಮೊಳಕಾಲು ಸೈಡ ಈ ಸೈಡ್ ನೋಡ್ರಿ ಎಕ್ಸ್ಟ್ರಾ ನೋಡ್ರಿ, ಆ ಸೈಡ್ 3 ಇಂಚು, ಈ ಸೈಡ್ 3 ಇಂಚು, ಟೋಟಲಾಗಿ 6 ಇಂಚ್ಗೆ ಮಾರ್ಕ್ ಹಾಕೀನಿ ನೋಡ್ರಿ.
ಇದು 36 ಲೆಂತ್ ಇತ್ತು ನೋಡ್ರಿ. ಇದು 36 ಲೆಂತ್ ಇದ್ದದ ಪ್ಯಾಂಟ್ ಕಟ್ಟಿಂಗ್ ಇವಾಗ ತೋರಿಸ್ಕೊಡ್ಲತ್ತೀನಿ ನೋಡ್ರಿ. ಈ ರೀತಿಯಾಗಿ ಕ್ರಾಸಾಗಿ ಮಾರ್ಕ್ ಹಾಕ್ಕೊಂಡು ಸೇಪ ಹಾಕ್ಲಾಕತ್ತೀನಿ ನೋಡ್ರಿ. ಸೊ ಇವಾಗ ಮಾರ್ಕ್ ಹಾಕೋದ ಕಂಪ್ಲೀಟ್ ಆಯಿತು. ಇವಾಗ ಕಟ್ಟಿಂಗ್ ಮಾಡ್ತಾರೆ ನೋಡ್ರಿ. ಕಟ್ಟಿಂಗ್ ಮಾಡಾದ ನಂತರ ಇನ್ನೊಂದು ಕಟ್ ಮಾಡ್ಲತ್ತಾರ ನೋಡ್ರಿ. ಟೋಟಲಾಗಿ ನಾವು ಈ ರೀತಿಯಾಗಿ ಪ್ಯಾಂಟ್ ಕಟ್ ಮಾಡಬೇಕು ಅಂತಂದ್ರೆ 2 ಮೀಟ್ರ್ ಬಟ್ಟೆ ಬೇಕಾಗ್ತೈತೆ ನೋಡ್ರಿ. ಇವಾಗ ಸ್ವಲ್ಪ ಕಡಿಮೆ ಇತ್ತು ನೋಡ್ರಿ, ಅಷ್ಟರೊಳಗೆ ಅಡ್ಜಸ್ಟ್ ಮಾಡಿ ನಾನು ಕಟ್ಟಿಂಗ ನಿಮ್ಗೆ ತೋರಿಸ್ಕೊಡ್ಲಾಕತ್ತೇನೆ. ಇದು ಒಂದು ರೆಡಿ ನಾವು ಇವಾಗ ಕಟ್ ಮಾಡಿದ್ವಲ್ಲ ಅದನ್ನೇ ನಾನು ಮತ್ತೊಂದು ಪೀಸ್ ಮೇಲೆ ಇಟ್ಟು ಅದು ಕೂಡ 2 ಲೇಯರ್ ನೋಡ್ರಿ. ಅದಕ್ಕಿಂತನೂ ಒಂದು ಸೈಡ 2 ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡಿ ಈ ರೀತಿಯಾಗಿ ಮಾರ್ಕ ಹಾಕ್ಲಾಕತ್ತೇನೆ ನೋಡ್ರಿ. ಒಂದು ಸೈಡ್ ಹೆಂಗಿರುತ್ತಲ್ಲ ಅದೇ ರೀತಿಯಾಗಿ ಕಟ್ ಮಾಡ್ತೇನೆ ರೀ. ಒಂದು ಸೈಡು 2 ಇಂಚು ಎಕ್ಸ್ಟ್ರಾ ತೊಗೊಂಡೆ ನೋಡ್ರಿ. ಈ ಸೈಡ್ ಕೂಡ ಫುಲ್ಲ ಕಟ್ ಮಾಡಿ ತೆಗಿಬೇಕು ನೋಡ್ರಿ. ಇವಾಗ ಟೋಟಲಾಗಿ ಕಟ್ಟಿಂಗ್ ಮಾಡೋದು ಪೆನ್ಸಿಲ್ ಪ್ಯಾಂಟ್ ಯಾವ ರೀತಿಯಾಗಿ ಕಟ್ಟಿಂಗ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟೆ ನೋಡ್ರಿ. ಎಲ್ಲರಿಗೆ ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಪ್ಲೀಸ್ ಯಾರೆಲ್ಲ ನೋಡ್ಲಾಕತ್ತಿರಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ ಫುಲ್ಲ ಪ್ಯಾಂಟ್ ಕಟ್ಟಿಂಗ್ ಕಂಪ್ಲೀಟ ಆಯ್ತು ನೋಡ್ರಿ. ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋನ ಮುಂದಿನ ಒಂದು ವಿಡಿಯೋ ಒಳಗೆ ಅಪ್ಲೋಡ್ ಮಾಡ್ತಾರೆ ನೋಡ್ರಿ. ಇವತ್ತಿನ ಇದು ಕಟ್ಟಿಂಗ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೆ ನೋಡ್ರಿ. ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.